ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಶ್ರೀ ಪಂಚಮುಖಿ ಗಣಪತಿ ದೇವಸ್ಥಾನ, ಹನುಮಂತನಗರ, ಬೆಂಗಳೂರು. ಈ ದೇವಾಲಯಕ್ಕೆ ಬಂದಿದ್ದೇವೆ. ವಿಶೇಷವೇನೆಂದರೆ ದೇವಸ್ಥಾನಕ್ಕೆ ಪ್ರತಿಷ್ಠಾಪನಾ ಶತಮಾನೋತ್ಸವದ ಸಂಭ್ರಮವನ್ನು ಆಚರಣೆ ಮಾಡುತ್ತಿದ್ದಾರೆ ಹಾಗೂ ವಿಶೇಷ ಕಾರ್ಯಕ್ರಮಗಳು ಕೂಡ ಇದೆ. ಮೇ 10, 2024ರಿಂದ ಮೇ 12, 2024ರ ತನಕ ದೇವಾಲಯದಲ್ಲಿ ಪೂಜೆ, ಹೋಮ, ವಿಶೇಷ ಪೂಜೆಗಳು ಇರುತ್ತದೆ. ತಪ್ಪದೆ ಕುಟುಂಬ ಸಮೇತರಾಗಿ ಶ್ರೀ ಮಹಾಗಣಪತಿ ದೇವಾಲಯಕ್ಕೆ ಬಂದು ಈ ಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಎಂದು ಕೇಳಿಕೊಳ್ಳುತ್ತಿದ್ದೇವೆ. ನೋಡಿ, ಶ್ರೀ ಪಂಚಮುಖಿ ಮಹಾ ದೇವಸ್ಥಾನದ ಮುಂಭಾಗ ಚಪ್ಪರ ಹಾಕ್ತಿದ್ದಾರೆ, ಬಾಳೆಕಂಬ ಎಲ್ಲ ನೆಟ್ಟಿದ್ದಾರೆ, ಅಲಂಕಾರವನ್ನು ಮಾಡುತ್ತಿದ್ದಾರೆ. ನೋಡಿ, ದೇವಾಲಯದ ಮುಂಭಾಗ ತೋರಣ ಎಲ್ಲ ಅಲಂಕಾರ ನಡೆಯುತ್ತಿದೆ. ಶ್ರೀ ಮಹಾಗಣಪತಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. 3 ದಿನ ಕೂಡ ವಿಶೇಷ ಕಾರ್ಯಕ್ರಮಗಳು ಇರುತ್ತದೆ. ಎಲ್ಲರೂ ದಯಮಾಡಿ ಶ್ರೀ ಮಹಾಗಣಪತಿ ದೇವಾಲಯಕ್ಕೆ ಬನ್ನಿ ಕುಟುಂಬ ಸಮೇತರಾಗಿ. ಆ ಗಣಪತಿ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾ ಇರಲಿ, ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ. ದೇವಾಲಯದ ಹಿಂಭಾಗ ನೋಡಿ ಚೆನ್ನಾಗಿದೆ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ ಸರ್ವವಿಘ್ನೋಪಶಾಂತಯೇ. ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ನೋಡಿ, ಕಾರ್ಯಕ್ರಮಗಳ ಪಟ್ಟಿ ಕೂಡ ಇದೆ, ನೀವು ಆ ಸಮಯಕ್ಕೆ ಆಗಮಿಸಬಹುದು. ಶ್ರೀ ಮಹಾಗಣಪತಿ ದೇವರಿಗೆ ಈಗ ಮಹಾಮಂಗಳಾರತಿ ಅರ್ಚನೆ ನಡೆಯುತ್ತದೆ ನೋಡಿ.
ಓಂ ಕಮಲಾಕ್ಷಾಯ.
ಗಣಪತಿ ಆರತಿ ಆಗಿದೆ. ಈ ವಿಡಿಯೋನು ಮಾಡಿಕೊಳ್ಳಲು ಅವಕಾಶ ಕೊಟ್ಟ ಸ್ವಾಮಿಯವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಏಕದಂತ ವಿದ್ಮಹೇ ವಕ್ರತುಂಡ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.